ಎಲ್ಲರ ಇಚ್ಛೆ. ಇದರ ಜೊತೆಗೆ ಎಲ್ಲ ಶಾಲೆಗಳಲ್ಲೂ ಸಹಿತ ಕೈಪಿಡಿ ಮುಖಾಂತರ ಇದರಲ್ಲಿ ಹಿಂದೆ ಇರ್ತಕ್ಕಂಥ ಅಂತಃಕರಣ ಏನು, ನಮಗೆಲ್ಲ ಸಿಕ್ಕಿರ್ತಕ್ಕಂಥ ಹಕ್ಕು, ಪ್ರತಿಯೊಬ್ಬ ನಾಗರಿಕರಿಗೂ ಸಿಕ್ಕಂಥ ಅದು ಮತದಾನದಿರ್ಬೋದು, ಶಿಕ್ಷಣದಿರ್ಬೋದು, ಆರೋಗ್ಯದಿರ್ಬೋದು, ದೇವಸ್ಥಾನಗಳು, ಪೂಜಾ ಮಂದಿರಗಳಲ್ಲಿರ್ಬೋದು, ಪ್ರತಿಯೊಂದು ಹಂತಗಳಲ್ಲೂ ನಮಗೆ ಸಿಕ್ಕಂಥ ಕೊಡುಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ತೊಟ್ಟಂಥ ಅವಮಾನಗಳು, ಅವರು ಪಟ್ಟಂಥ ಕಷ್ಟಗಳು, ಆ ಸವಾಲು, ಆ ಚಾಲೆಂಜ್ನ ಎದುರಿಸಿ ಮೆಟ್ಟಿ ನಿಂತು ಇಡೀ ಪ್ರಪಂಚಕ್ಕೆ, ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿರುವಂಥದ್ದು. ಅದನ್ನು ಈಗ ಇತ್ತೀಚೆಗೆ ಪ್ರಶ್ನೆ ಮಾಡೋಂಥದ್ದಾಗಿರ್ಬೋದು, ಬದಲಾವಣೆ ಮಾಡೋದಕ್ಕೆ ಹೊರಟಿರುವಂಥದ್ದು. ಈ ಕಾಲಘಟ್ಟದಲ್ಲಿ ನಾವುಗಳು ಅದನ್ನು ಯುವ ಪೀಳಿಗೆಗೆ ಎಚ್ಚರಿಸಬೇಕು ಅಂತೇಳಿ ಪಕ್ಷಾತೀತವಾಗಿ ಹೊರಟಿದ್ದೀವಿ. ಇದನ್ನು ತಮಗೆಲ್ಲರ ಸಹಕಾರ ಇದಕ್ಕೆ ಜೊತೆ ಇರಬೇಕು. ನೀವೆಲ್ಲರೂ ಇದಕ್ಕೆ ಕೈ ಜೋಡ್ಕೊಳ್ತೀವಿ. ವಂದನೆಗಳು. ಜೈ ಭೀಮ್.
ಸರ್, ಸರ್, ಒಂದು ನಿಮಿಷ.
ನಮ್ಮ ಸಂವಿಧಾನ ಹೊತ್ತಿಗೆ ತಲುಪಿದೆ ಮನೆ ಮನಗಳಿಗೆ. ಭೀಮ ಸಂವಿಧಾನ ಪೀಠಿಕೆ ಮಾದರಿ ಇಡೀ ವಿಶ್ವಕ್ಕೆ.
ಅಣ್ಣ, ಈ ಸಂವಿಧಾನ ಅಂದ್ರೆ ಏನಣ್ಣ?
ಸಂವಿಧಾನ, ಸಂವಿಧಾನ, ಸಮತೆಯನ್ನು ಸಾರೋ ಗ್ರಂಥ ಸಂವಿಧಾನ. ಸಂವಿಧಾನ, ಸಂವಿಧಾನ, ದೇಶ ನಡೆಸೋ ದಾರಿದೀಪ ಸಂವಿಧಾನ. ದಾಸ್ಯವ ಬಿಡಿಸಿ, ಜಾಗೃತಗೊಳಿಸಿ, ಹಕ್ಕನ್ನು ನೀಡಿದ ಸಂವಿಧಾನ. ದಮನಿತರೆದೆಗೆ ಧೈರ್ಯವ ನೀಡಿ, ಅಕ್ಷರ ಬಿತ್ತಿದ ಸಂವಿಧಾನ. ಭಾರತದ ಪ್ರಜೆಗಳ ಸಾರ್ವಭೌಮರಾಗಿಸಿ ನೀಡಿದ ಸಾಮಾಜಿಕ ನ್ಯಾಯನ. ಭೇದ ಭಾವ ಇಲ್ಲ, ತಾರತಮ್ಯ ಗೊತ್ತಿಲ್ಲ, ಎಲ್ಲರೂ ಒಂದೇ ಸಮಾನ. ಸಂವಿಧಾನ, ಸಂವಿಧಾನ, ಸಮತೆಯನ್ನು ಸಾರೋ ಗ್ರಂಥ ಸಂವಿಧಾನ. ಸಂವಿಧಾನ, ಸಂವಿಧಾನ, ದೇಶ ನಡೆಸೋ ದಾರಿದೀಪ ಸಂವಿಧಾನ.
ನಮ್ಮ ಸಂವಿಧಾನ ಹೊತ್ತಿದೆ, ತಲುಪಿದೆ ಮನೆ ಮನಗಳಿಗೆ. ಭೀಮ ಸಂವಿಧಾನ ಪೀಠಿಕೆ ಮಾದರಿ ಇಡೀ ವಿಶ್ವಕ್ಕೆ. ಭೀಮ ಕಂಡ ಕನಸು ಸಮತೆ ರಾಜ್ಯ, ನನಸಾಯಿತೆಂದು ಸಿದ್ದರಾಮ ರಾಜ್ಯ. ಸಂವಿಧಾನ, ಸಂವಿಧಾನ, ಸಮತೆಯನ್ನು ಸಾರೋ ಗ್ರಂಥ ಸಂವಿಧಾನ. ಸಂವಿಧಾನ, ಸಂವಿಧಾನ, ದೇಶ ನಡೆಸೋ ದಾರಿದೀಪ ಸಂವಿಧಾನ. ಸಂವಿಧಾನ, ಸಂವಿಧಾನ, ಸಮತೆಯನ್ನು ಸಾರೋ ಗ್ರಂಥ ಸಂವಿಧಾನ. ಸಂವಿಧಾನ, ಸಂವಿಧಾನ, ದೇಶ ನಡೆಸೋ ದಾರಿದೀಪ ಸಂವಿಧಾನ.
ಫೋಟೋಸ್ ತಗೊಳ್ಳಿ, ಹಾಗೆ ಪೊಸಿಷನ್ ತಗೊಳ್ಳಿ.
ಗಾಂಧೀಜಿಯವರ ನೇತೃತ್ವದಲ್ಲಿ ಸಿಕ್ಕಿದಂತ ಸ್ವಾತಂತ್ರ್ಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭದ್ರ ಬುನಾದಿಯನ್ನ ಹಾಕಿಕೊಟ್ಟಂತ ಸಂವಿಧಾನ. ಆ ಸಂವಿಧಾನ ಇವತ್ತು 75 ವರ್ಷ ಕಳೀತಾ ಬರ್ತಾ ಇದೆ. ಪ್ರಜಾಪ್ರಭುತ್ವ ಉಳಿಬೇಕಾಗಿದೆ. ಅದೆಲ್ಲವೂ ಕೂಡ ಪ್ರತಿಯೊಬ್ಬ ವ್ಯಕ್ತಿ ಕೈಯಲ್ಲಿದೆ. ನನಗೇನಪ್ಪ, ಅವ್ರೇನೋ ಒಂದು ಐದಾರು ಜನ, ಒಂದು 20-30 ಜನ ನಿಂತ್ಕೊಂಡು ಏನೋ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ ಅನ್ಕೊಂಡಿದ್ದೀರಾ? ಇದು ನಿಮಗೂ ಸೇರಿದೆ, ಆಟೋದಲ್ಲಿ ಓಡಾಡೋರ್ಗೂ ಸೇರಿದೆ, ಸ್ಕೂಟರ್ನಲ್ಲಿ ಓಡಾಡೋರ್ಗೂ ಸೇರಿದೆ, ಹೆಲಿಕಾಪ್ಟರ್ ಓಡಾಡೋರ್ಗೂ ಸೇರಿದೆ, ವಿಮಾನದಲ್ಲಿ ಓಡಾಡೋರ್ಗೂ ಕೂಡ ಪ್ರಜಾಪ್ರಭುತ್ವ ಸೇರಿದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ನೀವು ಎಚ್ಚೆತ್ತು ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅಂದ್ರೆ ನಮ್ಮ ಸಂವಿಧಾನದ ರಕ್ಷಣೆ ಆಗಬೇಕು. ಆ ಸಂವಿಧಾನದ ರಕ್ಷಣೆ ಮೂಲಕ ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸಹೋದರ ಸಹೋದರಿಯರೇ, ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಸಹ ಬದುಕನ್ನು, ಜೀವನವನ್ನು ಅಳವಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಸಂವಿಧಾನದ ಅವಶ್ಯಕತೆ ಬಹಳ ಮುಖ್ಯ. ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳ ಹಕ್ಕನ್ನ ಮತ್ತು ಅದರ ಸೌಖ್ಯವನ್ನು ನೋಡ್ಕೊಳ್ಳೋದು ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಕಾನೂನುಗಳ ವ್ಯಾಪ್ತಿಯಲ್ಲಿ. ಸಂವಿಧಾನ ನಮಗೆ ಬೇಕೇ ಬೇಕು ಅನ್ನೋದಕ್ಕೆ ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರ, ಇದು ಒಂದು ದೊಡ್ಡ ರಾಷ್ಟ್ರ ನಮ್ಮ ಭಾರತ. ಇಂತಹ ಭಾರತದ ದೇಶದಲ್ಲಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಕಾನೂನುಗಳ ವ್ಯಾಪ್ತಿಯಲ್ಲಿ ನಾವು ಜೀವನ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಆ ದೃಷ್ಟಿಯಿಂದ ಸಂವಿಧಾನ ಅತ್ಯವಶ್ಯಕವಾಗಿ ಬೇಕೇ ಬೇಕಾಗುತ್ತೆ. ಅದಕ್ಕೆಲ್ಲರೂ ಸಹ ಗೌರವ ಕೊಟ್ಟು ನಾವು ಈ ಪ್ರಜಾಪ್ರಭುತ್ವದಲ್ಲಿ ನಾವು ನಡ್ಕೊಂಡ್ರೆ ಸಂವಿಧಾನ ಉಳಿಯುತ್ತೆ, ನಾವು ಸಹ ಅದಕ್ಕೆ ನಮ್ಮ ರಕ್ಷಣೆಯೂ ಸಹ ಆಗುತ್ತೆ, ನಮ್ಮ ರಾಷ್ಟ್ರನೂ ಸಹ ರಕ್ಷಣೆ ಅಡಿಯಲ್ಲಿ ಕೆಲಸ ಮಾಡ್ಕೊಂಡು ಆಗುವ ರೀತಿ ಆಗುತ್ತೆ. ಆದ್ದರಿಂದ ಈ ಒಂದು ಬಿಜೆಪಿ ಸರ್ಕಾರ ಸಂವಿಧಾನದ ಒಂದು ಚೌಕಟ್ಟುಗಳನ್ನ ತುದಿ ಅದನ್ನು ಬದಿಗೊತ್ತಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದೆ. ಅದು ತುಂಬ ಖಂಡನೀಯ. ಏಕೆಂತಂದ್ರೆ ಸಂವಿಧಾನಕ್ಕೆ ಯಾರು ಗೌರವ ಕೊಡ್ತಾರೋ ಆ ದೇಶ ಉಳಿತತೆ, ಪ್ರಜೆಗಳು ಉಳಿತಾರೆ, ಮತ್ತೆ ಅಲ್ಲಿಯ ಒಂದು ಸಂಪತ್ತು ಎಲ್ಲ ಸಹ ಉಳ್ಕೊಂತದೆ. ಅದು ಬಿಟ್ಟು ಸರ್ವಾಧಿಕಾರಿ ಧೋರಣೆ ತೋರ್ಸೋಕೆ ಹೋದ್ರೆ ಅದು ಖಂಡಿತ ಸಹ ಆ ದೇಶ ಸ್ವಲ್ಪ ಕಷ್ಟವನ್ನು ಅನುಭವಿಸಬೇಕಾಗುತ್ತೆ. ಆದ್ದರಿಂದ ನಾವೆಲ್ಲರೂ ಸಹ ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳು ನಾವೆಲ್ಲ ಎಚ್ಚೆತ್ತುಕೊಂಡು ಸಂವಿಧಾನವನ್ನು ಉಳಿಸೋದಕ್ಕೆ ನಾವೆಲ್ಲರೂ ಸಹ ಪಣ ತೊಡೋಣ. ಹಾಗೆ ನಾವೆಲ್ಲರೂ ಸಹ ಒಂದು ಉತ್ತಮ ಅಂತ ರಾಷ್ಟ್ರ ಪಕ್ಷ ಆದಂಥ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿದ್ರೆ ಸಂವಿಧಾನಕ್ಕೆ ಒಂದು ಮೆರುಗನ್ನು ಕೊಡುತ್ತೆ. ಸಂವಿಧಾನ ಒಳ್ಳೆಯ ಹೆಸರು ಈ ಪ್ರಪಂಚದಲ್ಲಿ ಬರುತ್ತೆ ಅನ್ನೋದಕ್ಕೆ ಇದು ಸಾಕ್ಷೀಭೂತವಾಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ಮಾತನಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಹ ಸಂವಿಧಾನದಲ್ಲಿ ನಾವೆಲ್ಲರೂ ಸಹ ಪ್ರಜಾಪ್ರಭುತ್ವವನ್ನು ರಕ್ಷಿಸೋಣ ಅಂತ ಹೇಳ್ಬಿಟ್ಟು ಈ ಮಾತು ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕಾಂಗ್ರೆಸ್.
ಯುವ ಪೀಳಿಗೆಗೆ ನೆನಪು ಮಾಡಿಕೊಟ್ಟು ನಮ್ಮ ಸಂವಿಧಾನ ಇಡೀ ಪ್ರಪಂಚದಲ್ಲಿ ಏನಾದರೂ ರಿಟನ್ ಕಾನ್ಸ್ಟಿಟ್ಯೂಷನ್ ಇದ್ರೆ, ಬರವಣಿಗೆ ಮುಖಾಂತರ ಇರೋ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಅಂತಿದ್ರೆ ಅದು ನಮ್ಮ ಏಕಮಾತ್ರ ಭಾರತ ದೇಶದ ಮಾತ್ರ. ಅದನ್ನ ನಾವುಗಳು ಜವಾಬ್ದಾರಿಯುತೆಯಿಂದ ಮುಂದಿನ ಪೀಳಿಗೆಗೆ ತಗೊಂಡು ಹೋಗುವಂಥದ್ದು ನಮ್ಮೆಲ್ಲರ ಆದ್ಯ.
ಕರ್ನಾಟಕದಾದ್ಯಂತ ಈ ಜಾಥಾವನ್ನ ಹೊರಡಿಸಿದ್ವಿ. ಸೊ ಮುಖ್ಯವಾಗಿ ಇವತ್ತು ನಾವು ಹೊರಟಿರೋದು ನನ್ನ ಸಂವಿಧಾನ, ನನ್ನ my constitution my life. ಒಂದು ಲೈನಲ್ಲಿ ಹೇಳಬೇಕು ಅಂದ್ರೆ 75ನೇ ವರ್ಷದ ಸಂಭ್ರಮ. ಎರಡನೇದಾಗಿ ಇಡೀ ಪ್ರಪಂಚದಾದ್ಯಂತ ನಮ್ಮ ಸಂವಿಧಾನವನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ. ಆ ಒಂದು ಸೆಲೆಬ್ರೇಷನ್ ಇದನ್ನ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಸೊ ಹಾಲಪ್ಪ ಸರ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ.
ಒಬ್ಬ ವ್ಯಕ್ತಿ, ಒಂದು ಧರ್ಮ, ಒಂದು ಜಾತಿ, ಇದಕ್ಕೆ ಕೇವಲ ಪ್ರಜಾಪ್ರಭುತ್ವ ಅನ್ನೋದು ಸೀಮಿತವಾಗಿರಬಾರ್ದು. ಒಬ್ಬ ದೀನ ದಲಿತ ಬಡವ ಅಸ್ಪೃಶ್ಯನಿಂದ ಹಿಡಿದು ಉನ್ನತ ಜಾತಿಯ ಪ್ರಮಾಣದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿವರೆಗೂ ತಲುಪಬೇಕಾದದ್ದು ಪ್ರಜಾಪ್ರಭುತ್ವ. ಯಾಕೆಂದ್ರೆ ಬಂಧುಗಳೇ, ನೀವೆಲ್ಲ ನೋಡ್ತಾ ಇದ್ದೀರಾ, ನಮ್ಮಲ್ಲಿ ಒಂದು ರಾಷ್ಟ್ರಧ್ವಜಕ್ಕೆ ಒಂದು ಶಕ್ತಿ ಇದೆ. ಅದು ಕೇಸರಿ, ಬಿಳಿ, ಹಸಿರು ಮತ್ತೆ ಮಧ್ಯದಲ್ಲಿ ಅಶೋಕನ ಚಕ್ರ ನೋಡ್ತಾ ಇದ್ದೀವಿ. ಆ ಚಕ್ರದಲ್ಲಿ 24 ಗೆರೆಗಳ ನೋಡ್ತೀವಿ. ಅಂದ್ರೆ 24 ಗಂಟೆ ಟೈಮನ್ನು ಕೂಡ ನಾವು ಪ್ರಜಾಪ್ರಭುತ್ವದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಸಂಕೇತವನ್ನು ನಾವು ತಿಳ್ಕೊಂಡಿದ್ದೀವಿ. ಬಂಧುಗಳೇ, ಇವತ್ತು ನಾವು ಸಂವಿಧಾನ ಅಂತಕ್ಕಂಥದ್ದು ಯಾವುದೋ ವಿದೇಶದಿಂದ.